ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ DK blogger. ಇವತ್ತ ಈ ವಿಡಿಯೋದಾಗ ಏನು ತೋರ್ಸಾಕತ್ತೆ ಅಂದ್ರೆ, ಹೋದ ಸತ ನಾ ರಾಮೋಜಿ ಫಿಲ್ಮ್ ಸಿಟಿ ವಿಡಿಯೋ ಹಾಕಿದ್ದೆ. ಆದ್ರ ರಾಮೋಜಿ ಫಿಲ್ಮ್ ಸಿಟಿದ ಅದ್ರಾಗ ಏನು ಪ್ಲೇಸ್ ಇದ್ವಲ್ಲ, ಇನ್ನೊಂದು ಸ್ವಲ್ಪ ಉಳ್ದಾವ. ಈ ವಿಡಿಯೋದಾಗ ರಾಮೋಜಿ ಫಿಲ್ಮ್ ಸಿಟಿ ಲಾಸ್ಟ್ ಪ್ಲೇಸ್ ಐತಿ, ಅದನ್ನ ಈ ವಿಡಿಯೋದಾಗ ತೋರಿಸ್ತೀನಿ ಅಂತ. ಮತ್ತು ಇದು ರಾಮೋಜಿ ಫಿಲ್ಮ್ ಸಿಟಿಯ ಲಾಸ್ಟ್ ವಿಡಿಯೋ. ಬನ್ನಿ ಈಗ ವಿಡಿಯೋ ಶುರು ಮಾಡೋಣ.
ಇಲ್ಲಿ ಮುಂದ್ಗಡೆ ನೋಡ್ಬೋದು, ಇಲ್ಲಿ ಏನಿದೆ ಅಂದ್ರೆ ಸಿನಿಮಾದಲ್ಲಿ ವಾಟರ್ ಫಾಲ್ಸ್ ಸೀನ್ ಶೂಟ್ ಮಾಡಲು ಇಲ್ಲೊಂದು ಸಣ್ಣ ವಾಟರ್ ಫಾಲ್ಸ್ ಕ್ರಿಯೇಟ್ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು, ಇಲ್ಲಿ ಕಾಣ್ತದೆ ಮುಂದೆ. ಈಗ ಇಲ್ಲಿ ಮುಂದ್ಗಡೆ ಏನಿದೆ ಅಂದ್ರೆ, ಈಗ ನೀವು ಸಿನಿಮಾದಲ್ಲಿ ನೋಡಿರ್ಬೇಕು, ಗುಹೆಗಳ ಸೀನ್ ತೋರಿಸಿರ್ತಾರೆ ನಮ್ಗೆ. ಅದನ್ನ ಯಾವ ರೀತಿ ಕ್ರಿಯೇಟ್ ಮಾಡಿರ್ತಾರೆ ಅಂದ್ರೆ, ಆ ಶೂಟ್ ಮಾಡೋಕ್ಕಿಂತ ಮೊದಲು ಒಂದು ಗುಹೆ ರೀತಿ ಒಂದು ದೊಡ್ಡದ ಸೆಟ್ ಕ್ರಿಯೇಟ್ ಮಾಡ್ತಾರೆ. ಅದಾದ್ಮೇಲೆ ಅದನ್ನ ಅದ್ರೊಳಗೆ ಶೂಟಿಂಗ್ ಆದ್ಮೇಲೆ ಎಡಿಟ್ ಮಾಡ್ಬೇಕಾರೆ ಅದನ್ನ ಅವ್ರಿಗೆ ಯಾವ ಪ್ಲೇಸ್ನಲ್ಲಿ ಬೇಕು ಅದನ್ನ ಅಲ್ಲಿ ಎಡಿಟ್ ಮಾಡಿ ಆಮೇಲೆ ನಮ್ಗೆ ತೋರಿಸ್ತಾರೆ. ಇಲ್ಲಿ ಮುಂದೆ ನೋಡ್ಬೋದು, ಇಲ್ಲಿ ಗುಹೆದ ಒಂದು ದೊಡ್ಡದಾದ ಒಂದು ಸೆಟ್ ಇದೆ.
ಹೆಂಗಾತದಿ ಗಬ್ಬೆರ್ರ.
ಈಗ ಇಲ್ಲಿ ಏನು ತೋರಿಸ್ತಿದ್ದಾರೆ ಅಂದರೆ, ಸಿನಿಮಾದ ಶೂಟಿಂಗ್ ಯಾವ ರೀತಿ ನಡೀತಿದೆ ಮತ್ತು ಎಡಿಟಿಂಗ್ನಲ್ಲಿ ಯಾವ ರೀತಿ ಎಡಿಟ್ ಮಾಡ್ತಾರೆ ಮತ್ತು ಗ್ರೀನ್ ಸ್ಕ್ರೀನ್ ಯಾವ ರೀತಿ ಯೂಸ್ ಆಗ್ತದೆ ಅಂತ ಇಲ್ಲಿ ತೋರಿಸ್ತಿದ್ದಾರೆ. ಮತ್ತು ಸೌಂಡ್ ಮಿಕ್ಸಿಂಗ್ ಯಾವ ರೀತಿ ಮಾಡ್ತಾರೆ ಅನ್ನೋದು ಕೂಡ ಇಲ್ಲಿ ತೋರಿಸ್ತಾರೆ.
From Pune.
Jaya from Odisha.
Ayushi from Bangalore.
ऐसा अभी आप तीनों को जाना है स्टार रूम के अंदर कॉस्ट्यूम के लिए। प्लीज गाड़ी से the star room for the costume please. के बाद टेंशन से भागना है, हंसते हुए नहीं। सीरियस देखिए कैमरा को, रेस करो गाड़ी, रेस करो मैडम, कंटिन्यू। मैडम बचपन में जा रहे हैं आप, सिर्फ राइट साइड रेस करना, रेस करो। बैकग्राउंड here, race करते रहिए, बैकग्राउंड आ गया। अभी आप तीनों मुंबई हाईवे के ऊपर गाड़ी भगा रहे मैडम, फोकस रखिए कैमरा पे, जल्दी रेस करो। आप सब देख सकते हैं यहाँ पे राइट बारिश के बाद अभी हम सब मिलके एक छोटा वीडियो देखेंगे स्क्रीन।
ಮತ್ತು ಈಗ ಇಲ್ಲಿ ಏನು ತೋರಿಸ್ತಿದ್ದಾರೆ ಅಂದರೆ, ನಾವು ಗ್ರೀನ್ ಸ್ಕ್ರೀನ್ ಮತ್ತು VFX ಬಗ್ಗೆ ಕೇಳಿರ್ಬೋದು ಮತ್ತು ಅದ ಎಡಿಟ್ ಮಾಡಿದ ಮೇಲೆ ಯಾವ ರೀತಿ ಒಂದು ಸಿನಿಮಾ ಬರುತ್ತೆ ಅನ್ನೋದೊಂದು ಸಣ್ಣ ಬ್ಲೂ ಪ್ರಿಂಟ್ ಇದೆ. ಇಲ್ಲೊಂದು ಟ್ರೈನ್ ಬರುತ್ತೆ, ಅಲ್ಲಿ ಒಳಗಡೆ ಕರ್ಕೊಂಡು ಹೋದ್ಮೇಲೆ ಆ ಗ್ರೀನ್ ಸ್ಕ್ರೀನ್ಗಳು ಸೀನ್ ಯಾವ ರೀತಿ ಇದೆ ಅಂತ ನಮ್ಗೆ ಕಾಣಿಸ್ತಾ ಹೋಗುತ್ತದೆ.
आइए मेरे साथ अर्जुन के साथ सफर करते हैं फिल्मी दुनिया का।
ಮ್ಯಾಲ್ ಮಟ್ಟ ತೋರಿಸ್ಲೆ, ಮ್ಯಾಲ್ ಮಟ್ಟ ತೋರಿಸ್ಲೆ, ಮ್ಯಾಲೆ. ಅಯ್ಯೋ, ಸಾಮಾನ್ಯ ಮೆಚ್ಚುತ್ತಾರೆ. ಐಫೆಲ್ ಟವರ್ಲೇ ಅದ.
Yes, sir. Action.
ಆ ಕಡೆ ಕುಂದರೆ.
अलादीन, मेरी दूसरी इच्छा भी पूरी कर दो। मैं ईशा से शादी करना चाहता हूँ।
ಎರಡನೇ ಸೆಕೆಂಡ್ ರೌಂಡ್.
ये बच्चे।
ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್‌ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ನೋಟಿಫಿಕೇಶನ್ ಆನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ನಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಂದು ಒಳ್ಳೆ ಪ್ಲೇಸ್ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.